ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ನಾನೀಗ ಬೆಳಿಗ್ಗೆನೇ ಎದ್ದು ಉಪ್ಪಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಬೇಗ ಆಗುವಂಥದ್ದೇ ಉಪ್ಪಿಟ್ಟು, ಹಾಗಾಗಿ ಉಪ್ಪಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಹೊರಗಡೆ ಹೋಗೋ ಕಾರಣ ಬೆಳಗ್ಗೆನೇ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಡಿಸಿದ್ದಾಗಿದೆ. ಆನಂತರ ಅವತ್ತೊಂದು ದಿನ ನನ್ನ ಔಟ್ಫಿಟ್ಟು ಒಂದು ಕಾಟನ್ ಕುರ್ತಾ ಮತ್ತು ಲೆಗಿಂಗ್ ಹಾಕ್ಕೊಂಡಿದ್ದೆ. ಅಂದರೆ ಹೊರಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಕಂಫರ್ಟಬಲ್ ಇರಬೇಕಲ್ಲ, ಹಾಗಾಗಿ. ಆನಂತರ ಒಂದು 4-5 ದಿನಕ್ಕೆ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ, ಬಟ್ಟೆಗಳ ಪ್ಯಾಕಿಂಗು. ಒಂದು 4 ದಿನ ಅಂತ ಅಂದ್ಕೊಂಡಿದ್ದೀವಿ, ಆದರೂ ಒಂದೊಂದು ಜೊತೆ ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ ಒಟ್ಟಿನಲ್ಲಿ. ನಂತರ ಮತ್ತು ದೀಪ, ದೇವ್ರ ದೀಪನೂ ಹಚ್ಚಾಗಿದೆ. ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ದೇವ್ರ ದೀಪ ಮತ್ತು ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕೋದು ಕಂಪಲ್ಸರಿ. ಆನಂತರ 1:30 2 ಗಂಟೆ ಆಗೇ ಹೋಯ್ತು ಹುಣಸೂರು ಹತ್ರ ಹೋಗ್ಬೇಕಾದ್ರೆ. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಓಕೆ ಓಕೆ, ಅಲ್ಲಿ ಊಟ ಪರವಾಗಿಲ್ಲ ಅಂತ ಅನ್ನಿಸ್ತು, ಯಾಕಂದರೆ ಕ್ವಾಂಟಿಟಿ ಎಲ್ಲ ಸ್ವಲ್ಪ ಕಡಿಮೆನೇ ಇತ್ತು. ಆನಂತರ ನಾವು ಹೊರಟ್ವಿ. ಸ್ವಲ್ಪ ಲೇಟೇ ಆಗೋಯ್ತು ಅಂತ ಅಂದ್ಕೊಳ್ಳಿ, ಯಾಕಂದರೆ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ಬೆಳಗ್ಗೆ ಹೋಗೋದೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಅಂದವೇ ಅಲ್ಲೇ ಹೋಗ್ತಾ ನಾವು ಹುಣಸೂರು ಮಾರ್ಗ ಹೋದ್ವಿ. ಆ ಹುಣಸೂರು ಮಾರ್ಗ ಹೋಗ್ಬೇಕಾದ್ರೆ ಅಲ್ಲಿ ದುಬಾರೆ ಎಲಿಫೆಂಟ್ ಕ್ಯಾಂಪ್ ಇತ್ತು. ಅಲ್ಲಿ ಹೋಗೋಣ ಅಂದ್ಕೊಂಡು ಹೋದ್ವಿ. ನಾವು ಅವತ್ತು ಮಂಗಳವಾರ ಹೊರಟಿದ್ದು. ಆ ಮಂಗಳವಾರ ಓಪನ್ ಇರೋದಿಲ್ವಂತೆ, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗಿರುತ್ತೆ, ಮಧ್ಯಾಹ್ನದ ಮೇಲೆ ಓಪನ್ ಇರೋದಿಲ್ಲ ಅಂತ ಅಂದರು. ಹಾಗಾಗಿ ಅಲ್ಲಿ ಹೋಗೋದಕ್ಕಾಗಲಿಲ್ಲ, ಸುಮ್ಮನೆ ಹಾಗೇನೆ ಒಂದು ವೀಡಿಯೋ ಮಾಡಿಕೊಂಡು ಬಂದ್ವಿ. ಮತ್ತು ಆನಂತರ ಹೊಳೆಯಿಂದ ಆಚೆ ಆನೆಗಳ ಹತ್ರ ಬಿಡ್ತಾರೆ, ಅಲ್ಲಿ ಹೋಗೋದಕ್ಕಾಗೋದಿಲ್ಲ ಅಂತ ಅಂದರು. ಮತ್ತು ಬೋಟಲ್ಲೆಲ್ಲ ಹೋಗ್ಬೋದು ಅಂದರು, ಬೋಟಲ್ಲೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ಹೊರಟ್ವಿ ನಾವು. ಆನಂತರ ಹಾಗೆ ಹೋಗ್ತಾ ಅಂದವೆ ಮತ್ತೆ ನಮಗೆ ಅಂದವೆ ಅಲ್ಲೇ ಹೋಗ್ತಾ ಹಾರಂಗಿ ಡ್ಯಾಮು ಬ್ಯಾಕ್ ವಾಟರ್ ಸಿಕ್ತು. ಹಾಗಾಗಿ ಅಲ್ಲಾದರೂ ಹೋಗೋಣ ಅಂದ್ಕೊಂಡು ಅಲ್ಲಿಗೆ ಹೊರಟ್ವಿ. ಮತ್ತು ಎಲಿಫೆಂಟ್ ಕ್ಯಾಂಪನ್ನು ಇದೆ ಅಲ್ಲಿ. ಅದು 2022ರಲ್ಲೇನೋ ಓಪನಿಂಗ್ ಆಗಿರೋದು. ಹಾಗಾಗಿ ಅಲ್ಲಿ ಎಂಟ್ರಿ ಫೀಸು 50 ರೂಪಾಯಿ, ಒಬ್ರೊಬ್ರಿಗೆ 50 ರೂಪಾಯಿ ತೊಗೋತಾರೆ. ಆನಂತರ ಅಲ್ಲಿ ಒಳಗಡೆ ಅಲ್ಲೂ ಸುಧಾ ಬೋಟಿಂಗ್ ಇತ್ತು. ಅಲ್ಲೂ 50 ರೂಪಾಯಿನೋ 100 ರೂಪಾಯಿನೋ ಗೊತ್ತಿಲ್ಲ ನನಗೆ. ಅಲ್ಲೂ ಸುಧಾ ನಾವು ಬೋಟಿಂಗ್ ಏನು ಹೋಗಲಿಲ್ಲ. ಮತ್ತು ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದು 800ರಿಂದ 900 ಅಥವಾ 1 ಕಿಲೋಮೀಟರ್ ಅಂತ ಅಂದ್ಕೊಳ್ಳಿ, 1 ಕಿಲೋಮೀಟರಷ್ಟು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಅಲ್ಲಿಗೆ ನಡ್ಕೊಂಡು ಹೋದ್ವಿ ಒಟ್ಟಿನಲ್ಲಿ. ಅಲ್ಲಿಗೆ ಹೋಗೋಷ್ಟರಲ್ಲೇ ಒಂದು 3:30ರಿಂದ 4 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ನಾವು ಹೋಗ್ತಾನೆ ಅಲ್ಲಿ ಒಂದು ಆನೆನೂ ಕಾಣಿಸ್ತು. ಚೆನ್ನಾಗಿತ್ತು. ಈ ಥರ ಎಲ್ಲ ಫ್ರೀಯಾಗಿ ಅಂದರೆ ಝೂನಲ್ಲಿ ನೋಡೋದಕ್ಕೂ ಈ ರೀತಿ ಇದರಲ್ಲಿ ಕ್ಯಾಂಪ್ಗಳಲ್ಲಿ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಚೆನ್ನಾಗಿತ್ತು ಒಟ್ಟಿನಲ್ಲಿ. 1 ಕಿಲೋಮೀಟರ್ ಅಂದರೆ ಆರಾಮಾಗಿ ಹೋಗ್ಬೋದು, ಅಷ್ಟೇನು ರಿಸ್ಕು ಅಂತ ಅನ್ಸೋದಿಲ್ಲ. ಮತ್ತು ಸ್ವಲ್ಪ ರೂಟೂ ನೀಟಾಗೇ ಇತ್ತು, ಜಾಸ್ತಿ ಕಲ್ಲು ಮಣ್ಣು ಆ ಥರ ಕಲ್ಲುಗಳು ಆ ಥರ ಏನೂ ಇರಲಿಲ್ಲ ಒಟ್ಟಿನಲ್ಲಿ. ಅಲ್ಲೊಂದೆರಡು ಆನೆಗಳಿತ್ತು ಮತ್ತು ಈ ಕಡೆ ಸೈಡು ಒಂದು ಆನೆ ಇತ್ತು. ಅದನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ ಹೊರಟ್ವಿ ನಡ್ಕೊಂಡು. ಇನ್ನೊಂದು ಅರ್ಧ ಕಿಲೋಮೀಟರ್ ಇರ್ಬೋದು ಅಂತ ಅನಿಸುತ್ತೆ. ಮತ್ತು ಚೆನ್ನಾಗಿತ್ತು ಏನೋ ಹೊರಗಡೆ ಈ ರೀತಿ ಎಲ್ಲ ನಡ್ಕೊಂಡು ಹೋಗಿ ಈ ಆನೆ ಪ್ರಾಣಿಗಳನ್ನ ನೋಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಅಲ್ಲಂತೂ ಸ್ಕೂಲ್ ಮಕ್ಕಳೇ ಜಾಸ್ತಿ ಇದ್ದರು. ಅವ್ರಿಗೆ ಚಿಕ್ಕದಾಗಿ ಈ ಉಯ್ಯಾಲೆ ಆ ಥರದ್ದೆಲ್ಲ ಇಟ್ಟಿದ್ರು. ಮತ್ತು ಇಲ್ಲಿ ನೋಡಿ ಒಂದು 4 ಆನೆಗಳಿತ್ತು. ನಂತರ ಇದು ಬ್ಯಾಕ್ ವಾಟರ್ ಇದು, ಅಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ನಾವು ಹೋಗೋಷ್ಟರಲ್ಲಿ ಒಂದು 4, 4:30 ಆಯ್ತಾ ಇರೋ ಕಾರಣ ಸ್ವಲ್ಪ ಸೂರ್ಯಾಸ್ತನೂ ಆಗ್ತಾ ಇತ್ತು. ನೋಡೋದಕ್ಕೆ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ ಆನೆಗಳು ಅಷ್ಟೇ ಚೆನ್ನಾಗಿ ಒಂಥರ ಅದ್ರ ತುಂಟಾಟಗಳೆಲ್ಲ ನೋಡೋದಕ್ಕೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು ಒಟ್ಟಿನಲ್ಲಿ. ಈ ಆನೆ ಹೆಸರು ಕರ್ಣ ಅಂತ. ಚೆನ್ನಾಗಿ ಆಟ ಆಡ್ತಾ ಇತ್ತು ಮಾತ್ರ. ನಾವು ಆನೆ ಹತ್ರನೇ ನಿಂತ್ಕೊಂಡೇ ಬಿಟ್ಟಿದ್ವಿ ಒಂದು ಕಾಲು ಗಂಟೆ 20 ನಿಮಿಷ. ಮತ್ತು ಅದಕ್ಕೆ ಫುಡ್ಡೂ ಕೊಡ್ತಾಯಿದ್ರು. ಅದಕ್ಕೆ 50 ರೂಪಾಯಿ ಪೇ ಮಾಡಿಬಿಟ್ಟು ನಾವು ಫುಡ್ಡನ್ನು ತಿನ್ನಿಸ್ಬೋದು. ಅದಕ್ಕೆ ಹುಲ್ಲನ್ನ ಕಟ್ಬಿಟ್ಟೇನೋ ಹುಲ್ಲು ಥರ ಕೊಡ್ತಾಯಿದ್ರು. ಆನಂತರ ಸೂರ್ಯಾಸ್ತನೂ ಆಗ್ತಾಯಿತ್ತು. ನಮಗೆ ಟೈಮ್ ಇಲ್ಲದೆ ಇರೋ ಕಾರಣ ನಾವು ಆದಷ್ಟು ಸುಬ್ರಹ್ಮಣ್ಯ ತಲುಪಬೇಕಾಗಿರೋ ಕಾರಣ ನಾವು ಬೇಗ ಬೇಗ ಹೊರಟ್ಬಿಟ್ವಿ. ಆನಂತರ ಅಲ್ಲಿ ಮರದ್ದು ಬೇರಲ್ಲಿ ಬಣ್ಣ ಎಲ್ಲ ಪೇಂಟ್ ಮಾಡಿ ಚೆನ್ನಾಗಿ ಮಾಡಿದರು ನೋಡೋದಕ್ಕೆ. ಆನಂತರ ಫೋಟೋಸ್ ಎಲ್ಲ ತೊಗೊಂಡ್ವಿ. ತೊಗೊಂಡಾದಮೇಲೆ ಮತ್ತೆ ರಿಟರ್ನು ಹೊರಟ್ವಿ ನಾವು. ಇಲ್ಲಿ 2022ರಲ್ಲಿ ಉದ್ಘಾಟನೆ ಆಗಿ, ಅಂದರೆ ಪಬ್ಲಿಕ್ ಅವ್ರನ್ನ ಬಿಡೋ ಥರ ಅಲ್ಲಿ ಪಾರ್ಕೆಲ್ಲ ವ್ಯವಸ್ಥೆ ಮಾಡಿದರು. 2022ರಲ್ಲಿ ಆಗಿದ್ದು ಅಂತ ಅನಿಸುತ್ತೆ. ಮತ್ತು ಸ್ಕೂಲ್ ಮಕ್ಕಳೇ ಜಾಸ್ತಿ ಇದ್ದರು. ಆನಂತರ ಹಾಗೆ ಬರಬೇಕಾದ್ರೆ ಹಾರಂಗಿ ಡ್ಯಾಮ್ ಹತ್ರ ಅಂದವೇ ಹಾಗೇನೆ ಕಾರಲ್ಲಿ ಪಾಸ್ ಆಗಬೇಕಾದ್ರೆ ಸೂರ್ಯಾಸ್ತ ಆಗ್ತಾ ಇತ್ತು. ನೋಡೋದೇನೋ ಒಂಥರ ಚೆಂದ ಅನ್ನಿಸ್ತಾ ಇತ್ತು. ಅಷ್ಟು ಒಂಥರ ಚೆನ್ನಾಗಿತ್ತು ಒಟ್ಟಿನಲ್ಲಿ. ನಾವೂ ಹೊರಗಡೆ ಹೋಗಿ ಒಂದು ವರ್ಷದ ಮೇಲೆ ಆಗಿತ್ತು ಅಂತ ಅಂದ್ಕೊಳ್ಳಿ. ತುಂಬ ವರ್ಷ ಆಗಿತ್ತು ಎಲ್ಲ ಜೊತೆಯಲ್ಲಿ ಹೋಗಿ. ಆನಂತರ ಹೊರಟ್ವಿ. ಯಾಕಂದರೆ ಅಲ್ಲೂ ಸುಬ್ರಹ್ಮಣ್ಯದಲ್ಲೂ ಫಸ್ಟ್ ಆಫ್ ಆಲು ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಇದ್ದಿದ್ದು. ಯಾಕಂದರೆ ಅಲ್ಲಿ ಒಂದು 9 ಗಂಟೆ 10 ಗಂಟೆ ಆಗಿಬಿಟ್ರೆ ಕ್ಲೋಸ್ ಮಾಡಿಬಿಡ್ತಾರಲ್ಲ ಅಂದ್ಕೊಂಡು ಹೊರಟ್ಬಿಟ್ವಿ. ನಾವು ಹೋಗೋಷ್ಟರಲ್ಲಿ ಸ್ವಲ್ಪ ಕತ್ಲೇನೇ ಆಗೋಯ್ತು, ಒಂದು 7, 7:30 ಅಷ್ಟರಲ್ಲಿ ಆಗೋಯ್ತು. ಹಾಗಾಗಿ ಹೊರಟ್ವಿ ಒಟ್ಟಿನಲ್ಲಿ. ಅಲ್ಲಿಗೆ ಹೋಗೋಷ್ಟರಲ್ಲಿ ಒಂದು 8, 8:30 ಅಷ್ಟರಲ್ಲಿ ರೀಚ್ ಆದ್ವಿ ಒಟ್ಟಿನಲ್ಲಿ ಸುಬ್ರಹ್ಮಣ್ಯನ. ಓಪನ್ ಇತ್ತು ಒಟ್ಟಿನಲ್ಲಿ ದೇವಸ್ಥಾನ. ಅಲ್ಲೂ ರಥ ಎಲ್ಲ ಅಂದರೆ ಈಗ ಡಿಸೆಂಬರ್, ಜನವರಿ, ಫೆಬ್ರವರಿಗಳಲ್ಲಿ ಸ್ವಲ್ಪ ಜಾತ್ರೆ, ರಥ ಎಳೆಯೋದು ಅದೆಲ್ಲ ಸ್ವಲ್ಪ ನಡೀತಾ ಇರುತ್ತೆ. ಮತ್ತು ಜನನೂ ಸ್ವಲ್ಪ ಕಡಿಮೆನೇ ಇದ್ದರು. ಚೆನ್ನಾಗಿ ದರ್ಶನನೂ ಆಯಿತು. ಮತ್ತು ಒಳಗಡೆ ಹೋದ್ವಿ, ಅಲ್ಲಿ ದೀಪ ಎಲ್ಲ ಚೆನ್ನಾಗಿ ಹಚ್ಚಿದ್ರು. ಅದಂತೂ ನೋಡಿದಾಗ ನನಗೆ ಸಖತ್ ಖುಷಿನೇ ಆಗೋಯಿತು. ಯಾಕಂದರೆ ಈ ರೀತಿ ದೇವಸ್ಥಾನಕ್ಕೆಲ್ಲ ಬಂದಾಗ ಏನಾದರೂ ಒಂದು ಉತ್ಸವ ಅಥವಾ ಏನಾದರೂ ಇದ್ದಾಗ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಮತ್ತು ದೇವ್ರದ್ದು ಉತ್ಸವನೂ ಇತ್ತು, ನೈಟು ಮಾಡ್ತಿದ್ರು, ನನಗೆ ಏನಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಮೆರವಣಿಗೆ ಹೋಗ್ತಾ ಇದ್ರು. ಅಂದರೆ ಫೋಟೋನು ತಗೋಬೋದಾ ಅಂತಲೂ ಗೊತ್ತಿಲ್ಲ, ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ನಾನು. ಆನಂತರ ಚೆನ್ನಾಗಿತ್ತು ಒಟ್ಟಿನಲ್ಲಿ ನೋಡೋದಕ್ಕೆ. ದೀಪದ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿ, ಸುತ್ತ ದೇವಸ್ಥಾನದ ಗುಡಿ ಸುತ್ತನೂ ದೀಪ ಹಚ್ಚಿದ್ರು. ಆರ್ಟಿಫಿಷಿಯಲ್ದಲ್ಲ, ಪ್ಯೂರ್ ದೀಪ ಇದು. ಆನಂತರ ಅಲ್ಲೇ ಪ್ರಸಾದನೂ ಸಿಕ್ತು ನಮಗೆ ದೇವಸ್ಥಾನದಲ್ಲೇ. ಅಂದರೆ 9, 9:30 ಆಗಿತ್ತು, ಆದರೂ ಪ್ರಸಾದ ಇತ್ತು ಲಾಸ್ಟ್ ಅಂತ ಅನಿಸುತ್ತೆ. ದೇವಸ್ಥಾನದಲ್ಲಿ ಸ್ವಲ್ಪ ಪ್ರಸಾದ ಎಲ್ಲ ತಿನ್ನೋದಂದರೆ ನಂಗೆ ಸಖತ್ ಇಷ್ಟ ಆಗುತ್ತೆ. ಅಲ್ಲಿ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಅವತ್ತೇ ನಾವು ಧರ್ಮಸ್ಥಳ ರೀಚ್ ಆಗಬೇಕಾಗಿತ್ತು. ಧರ್ಮಸ್ಥಳನೂ ರೀಚ್ ಆದ್ವಿ. ಅಲ್ಲಿ ದೇವಸ್ಥಾನದ ಮುಂದೆ ಎಲ್ಲ ಮನ್ಕೊಂಡಿರೋದು ನೋಡ್ಬಿಟ್ಟು ತುಂಬ ರಶ್ ಇದೆ, ಮೋಸ್ಟ್ಲಿ ರೂಮ್ ಸಿಗುತ್ತೋ ಏನೋ ಅಂದ್ಕೊಂಡು ಡೌಟಿಂದ ಹೋದ್ವಿ. ಆದರೂ ಒಂದೆರಡು ಕಡೆ ರೂಮ್ ಸಿಗಲಿಲ್ಲ ನಮಗೆ. ಆಮೇಲೆ ಲಾಸ್ಟಲ್ಲಿ ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ರೂಮ್ ಸಿಕ್ತು. ಅಲ್ಲೆಲ್ಲ ಮುಗಿಸ್ಕೊಂಡು ನೈಟ್ ಅಂದರೆ ನೈಟು ಹೋಗಿ ರೆಸ್ಟ್ ಮಾಡಿದ್ವಿ. ಬೆಳಗ್ಗೆ ಎದ್ದು ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ಇಲ್ಲೂ ಸುಧಾ ಅಷ್ಟು ರಶ್ಶೇ ಇರಲಿಲ್ಲ, ಸಮಾಧಾನವಾಗಿ ಚೆನ್ನಾಗಿ ದರ್ಶನ ಆಯಿತು ಮಾತ್ರ. ತುಂಬಾ ಖುಷಿ ಆಯಿತು. ಮತ್ತು ಬೆಳಗ್ಗೆ ಅಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಇಡ್ಲಿ ಸಾಂಬಾರು, ಮತ್ತು ಹೊರಗಡೆ ಎಲ್ಲಾದರೂ ಹೋದರೆ ಸಾಮಾನ್ಯವಾಗಿ ಇಡ್ಲಿ ಸಾಂಬಾರು ಜಾಸ್ತಿ <laughs> ತೊಗೊಳ್ಳೋದು. ಮೈಸೂರು ಸೈಡ್ ಆದರೆ ದೋಸೆ ಎಲ್ಲ ಚೆನ್ನಾಗಿ ಸಿಗುತ್ತೆ. ನಂತರ ನಾವು ಉಳ್ಕೊಂಡಿದ್ದು ಪ್ಲೇಸ್ ಇದು ಸಿಟಿ, ಅಂದರೆ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಇರೋದು. ನಂತರ ಮತ್ತೆ ನನ್ನ ಮಗಳಿಗೆ ಎಕ್ಸಾಮ್ ಬಿತ್ತು ಅಂತ ಮೆಸೇಜ್ ಬಂತು. ಹಾಗಾಗಿ ನಾವು ಇವತ್ತೋಗಿ ಮಾರನೆಗೇ ಬಂದುಬಿಟ್ವಿ. ಹಾಗೆ ಹೋಗ್ತಾ ಹೊರ್ನಾಡು ಮುಗಿಸ್ಕೊಂಡು ಮನೆಗೆ ಹೋಗೋದ ಅಂತ ಪ್ಲ್ಯಾನ್ ಇದ್ದಿದ್ದು. ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳ, ಹೊರ್ನಾಡು 3 ಪ್ಲೇಸ್ ಮಾತ್ರ ನೋಡಿದ್ವಿ. 4-5 ದಿನಕ್ಕೆ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದು, ಅದು 2 ದಿನಕ್ಕೇ ಕ್ಲೋಸ್ ಆಯಿತು. ಹಾಗಾಗಿ ನಾವು ಈಗ ಹೊರ್ನಾಡು ಕಡೆಗೆ ಹೋಗ್ತಾ ಇದ್ದೀವಿ. ಅಲ್ಲಂತೂ ಹೋಗ್ಬೇಕಾದ್ರಂತೂ ಸೀನರಿ ಅಂತೂ ತುಂಬಾ ಚೆನ್ನಾಗಿತ್ತು, ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು ಮಾತ್ರ. ಯಾಕಂದರೆ ಈ ಕಡೆ ಎಲ್ಲ ಈ ರೀತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಆದಷ್ಟು ಸ್ವಲ್ಪ ಹೊರಗಡೆ ನೋಡಿ, ಮೊಬೈಲ್ನ ಬಿಡಿ ಅಂತ ಅನ್ಬೇಕು. ಆ ರೀತಿ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಈ ಫೋನು ವೀಡಿಯೋ ಮಾಡ್ಕೊಳ್ಳೋದ್ಕಿಂತ ಡೈರೆಕ್ಟ್ ನೋಡೋದಿದೆಯಲ್ಲ, ಖುಷಿನೇ ಬೇರೆ ಒಟ್ಟಿನಲ್ಲಿ. ಅಷ್ಟು ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಈಗ ನೋಡಿ, ಈ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು ಮಾತ್ರ. ಆದರೆ ನಿಲ್ಸೋದಕ್ಕೆ ಆಗ್ತಾ ಇರಲಿಲ್ಲ.
ರೋಡು ಚಿಕ್ಕದಿರೋದ್ರಿಂದ ವೆಹಿಕಲ್ಸ್ ಎಲ್ಲ ಪಾಸ್ ಆಗ್ತಾ ಇರುತ್ತಲ್ಲ, ಸ್ವಲ್ಪ ಭಯ ಆಗುತ್ತೆ. ಹಾಗಾಗಿ ನಾವು ಎಲ್ಲೂ ನಿಲ್ಲಿಸಲಿಲ್ಲ. ಹಾಗೆ ಆನ್ the way ಹಾಗೇನೆ ಸ್ಲೋ ಮಾಡಿಕೊಂಡು ವಿಡಿಯೋನ ಮಾಡ್ಕೊಂಡಿದ್ದು. ಆ ಬೆಟ್ಟ ಗುಡ್ಡ ಎಲ್ಲ ನೋಡೋದೇ ಒಂದು ಚೆಂದ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು. ಎಲ್ಲ ಒಟ್ಟಿಗೆ ಹೋಗಿ ತುಂಬ ದಿನಗಳೂ ಆಗೋಗಿತ್ತು ಒಟ್ಟಿನಲ್ಲಿ. ಖುಷಿ ಆಯಿತು ಒಟ್ಟಿನಲ್ಲಿ. ಯಾಕಂದರೆ ಮಗ ಸಿಕ್ಕರೆ ಮಗಳು ಸಿಗ್ತಿರ್ಲಿಲ್ಲ, ಅವಳಿಗೆ ರಜೆ ಇರ್ತಿರ್ಲಿಲ್ಲ, ಇವಳಿಗೆ ರಜೆ ಇದ್ದರೆ ಅವ್ರಿಗೆ ರಜೆ ಇರ್ತಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ಗ್ಯಾಪೇ ಆಗೋಗಿತ್ತು, ಒಂದು 4-5 ವರ್ಷನೇ ಆಗಿತ್ತು ಅಂತ ಅಂದ್ಕೊಳ್ಳಿ. ನಂತರ ನಾವೂ ಗಂಡ ಹೆಂಡ್ತಿ ಹೊರ್ಗಡೆ ಹೋಗಿ ಒಂದು ವರ್ಷದ ಮೇಲೆ ಆಗಿತ್ತು. ಹಾಗಾಗಿ ಹೊರಟ್ವಿ. ಈಗ ಎಲ್ಲ ದರ್ಶನ ಅಲ್ಲೂ ರಶ್ ಇರಲಿಲ್ಲ ಹೊರ್ನಾಡಲ್ಲೂ. ಅಲ್ಲೂ ಸಮಾಧಾನವಾಗಿ ಚೆನ್ನಾಗಿ ನೋಡಿದ್ವಿ ಒಟ್ಟಿನಲ್ಲಿ ದೇವ್ರನ್ನ. ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ರಿಟರ್ನು ಮಧ್ಯಾಹ್ನ ಅಲ್ಲೂ ಊಟ ಪ್ರಸಾದ ತಿಂದ್ಕೊಂಡು ಮನೆಗೆ ರಿಟರ್ನ್ ಆಗಿದ್ದು ನಾವು. ಚೆನ್ನಾಗಿತ್ತು ಒಟ್ಟಿನಲ್ಲಿ. ನನ್ನ ಸಬ್ಸ್ಕ್ರೈಬ್ ಆಗಿರೋರ್ಗು ಅವತ್ತು 1000 ಸಬ್ಸ್ಕ್ರೈಬ್ ಆಗಿರೋದ್ಕೂ ಮಾರನೆಗೆ ದೇವಸ್ಥಾನಕ್ಕೆ ಹೋಗೋದ್ಕೂ ತುಂಬಾ ಖುಷಿ ಆಯಿತು ಒಟ್ಟಿನಲ್ಲಿ. ಮತ್ತೆ ಒಂದ್ಸಲಿ ನೀವೇನಾದ್ರು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರಲಿ. ಮತ್ತು ಏನಾದರೂ ನನ್ನ ವೀಡಿಯೋಸಲ್ಲಿ ಮತ್ತು ಅಥವಾ ನನ್ನ ವ್ಲಾಗ್ಗಳಲ್ಲಿ ಏನಾದ್ರು ಚೇಂಜ್ ಮಾಡಬೇಕಾ ಕಮೆಂಟ್ ಮಾಡಿ, ಅಥವಾ ಯಾವ ರೀತಿ ವೀಡಿಯೋಸ್ನ ಮಾಡಬೇಕಾ ಅಂತ ಅದನ್ನು ಸಜೆಷನ್ ಕೊಡಿ ಒಟ್ಟಿನಲ್ಲಿ ಕಮೆಂಟ್ ಬಾಕ್ಸ್. ಯಾಕಂದರೆ ಒಂದೊಂದು ಕಮೆಂಟು ಓದಬೇಕಾದ್ರೆ ಏನೋ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ, ಮೋಟಿವೇಶನ್ ಬಂದಂಗೆ ಅಂತ ಅನಿಸುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸ್ ಮಾಡೋದಕ್ಕೂ ನನಗೂ ತುಂಬಾ ಖುಷಿ ಆಗುತ್ತೆ ಒಟ್ಟಿನಲ್ಲಿ. ಮತ್ತೆ ಒಂದ್ಸಲ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಇನ್ನೊಂದು ವೀಡಿಯೋಸ್ ಜೊತೆ ಸಿಗ್ತೀನಿ. Thank you.